ಚಾನೆಲ್ Dharma ದೀಪದಲ್ಲಿ. ಇವತ್ತಿನ ವಿಷಯ ಗೆಲುವು, success. ಗೆಲುವು ಯಾರಿಗ್ ಬೇಡ? ಎಲ್ಲರಿಗೂ ಗೆಲುವು ಬೇಕೇ ಬೇಕು. ಆದರೆ ಗೆಲುವಿಗೆ ಒಂದಿಷ್ಟು ನಿಯಮಗಳನ್ನ ಪಾಲಿಸಬೇಕಾಗತ್ತೆ ಮತ್ತು ನಾವು ಗೆಲುವನ್ನ ಯಾವ ದೃಷ್ಟಿಕೋನದಲ್ಲಿ ನೋಡ್ತೀವಿ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಗೆಲುವು ಇದು ಬಹಳಷ್ಟು ಒಬ್ಬೊಬ್ಬರಿಗೆ ಬೇರೆ ತರಹನ ಬೇರೆ ತರಹದ ಒಂದು ಚಿಂತನೆ ಆಗುತ್ತೆ ಅಥವಾ ಒಂದು ಕನಸಾಗುತ್ತೆ. ಸೊ ಈಗ ನಾನು ಕಾಲೇಜ್ ಮುಗಿಸಿದಾಗ ಒಂದಿಷ್ಟು ಡಾಕ್ಟರ್ಗಳನ್ನ ಭೇಟಿಯಾಗಿದೆ ಸ್ನೇಹಿತರೆ. ಸೊ ಏನು ಅಂತ ಹೇಳಿದ್ರೆ, what exactly you mean by success ಅಂದರೆ ಗೆಲುವು ನಿಮ್ಮ ಜೀವನದಲ್ಲಿ ಹೇಗೆ ಬಂತು ಮತ್ತು ಗೆಲುವನ್ನ ನೀವು ಹೇಗೆ ವಿವರಿಸ್ತೀರಿ ಅಂತ ಕೆಲವು ಜನ ಡಾಕ್ಟರ್ಸ್ಗೆ ನಾನು ಕೇಳಿದೆ ಸ್ನೇಹಿತರೆ. ಆಗ ಒಬ್ರು ಗೆಲುವು ಅಂತ ಹೇಳಿದ್ರೆ ಬಹಳಷ್ಟು ಖುಷಿಯಿಂದ ಇರುವುದು ಗೆಲುವು ಅಂತ ಅವರ ಒಂದು ಒಂದು ಅನಿಸಿಕೆ. ಇನ್ನೂ ಒಬ್ಬ ಡಾಕ್ಟರ್ ಹತ್ರ ಹೋದಾಗ ಗೆಲುವನ್ನ ಹೇಗೆ ನೀವು ಅನುಭವಿಸ್ತೀರಿ ಅಥವಾ ಗೆಲುವನ್ನ ನೀವು ಯಾವ ದೃಷ್ಟಿಕೋನದಲ್ಲಿ ನೋಡ್ತೀರಿ ಮತ್ತು ಗೆಲುವು ಅಂದರೆ ನಿಮಗೆ ಏನು ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಬಹಳಷ್ಟು ದುಡ್ಡು, ಬಹಳಷ್ಟು ನೇಮ್ ಅಂಡ್ ಫೇಮ್, ಹೆಸರು ಮತ್ತು ದುಡ್ಡು ನನಗೆ ಗೆಲುವನ್ನ ತಂದುಕೊಟ್ಟಿದೆ ಮತ್ತು ಗೆಲುವನ್ನ ನಾನು ಆ ದೃಷ್ಟಿಕೋನದಿಂದ ನೋಡ್ತೀನಿ ಅಂತ. ಸೊ ಇನ್ನೂ ಒಬ್ರು ಡಾಕ್ಟರ್ ಹತ್ರ ಹೋದಾಗ ಅವರು ಗೆಲುವನ್ನ ಬೇರೆ ವಿಧವಾಗಿ ನೋಡ್ತಾರೆ. ಏನು ಅಂತ ಹೇಳಿದ್ರೆ, ಆರೋಗ್ಯವಂತ ಒಂದು ಸ್ಥಿತಿ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಅವರ ಫ್ಯಾಮಿಲಿ ಅಂತ ಹೇಳಿದ್ರೆ ಪರಿವಾರದ ಆರೋಗ್ಯ ಇತ್ತು ಅಂತ ಹೇಳಿದ್ರೆ ಗೆಲುವು ಅಂತ ಅವರು ಅನ್ಕೊಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಗೆಲುವನ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಿ, ನಿಮಗೆ ಏನು ಸಿಕ್ತು ಅಂತ ಹೇಳಿದ್ರೆ ಗೆಲುವು ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಹಾಕಿ ಸ್ನೇಹಿತರೆ. ಸೊ ಈಗ ನಾವು ಗೆಲುವು ಅಂದ ತಕ್ಷಣ ಏನ್ ಅನ್ಕೊಳ್ತೀವಿ ಅಂದ ತಕ್ಷಣ ಬಹಳಷ್ಟು ದುಡ್ಡು, ಬಹಳಷ್ಟು ನೇಮ್, ಬಹಳಷ್ಟು ಫೇಮ್, ಬಹಳಷ್ಟು ನಮ್ಮ ಒಂದು ಶಕ್ತಿ ಪ್ರದರ್ಶನವನ್ನ ಗೆಲುವು ಅಂತಾನೂ ನಾವು ತಿಳ್ಕೊಳ್ತೀವಿ ಸ್ನೇಹಿತರೆ. ಇದು ಬಾಹ್ಯ ಜಗತ್ತಿನ ಗೆಲುವು, ಹೌದಾ? ಯಾಕೆ ಅಂತ ಹೇಳಿದ್ರೆ ಬಾಹ್ಯ ಜಗತ್ತಿನಲ್ಲಿ ನಾವು ಏನನ್ನ ಅಚೀವ್ ಮಾಡಿದೀವಿ, ಏನನ್ನ ನಾವು ಬಹಳಷ್ಟು ಗಳಿಸಿದೀವಿ ಅಂತ ಹೇಳಿದ್ರೆ ದುಡ್ಡಾಗಿರ್ಬೋದು, ಹೆಸರಾಗಿರ್ಬೋದು ಮತ್ತು ನಮ್ಮ ಶಕ್ತಿಗಳಾಗಿರ್ಬೋದು. ಸೊ ಈ ಒಂದು ಬಾಹ್ಯ ಜಗತ್ತಿನಲ್ಲಿ ಏನನ್ನ ನಾವು ಬಹಳಷ್ಟು ಗಳಿಸಿದೀವಿ ಅದನ್ನ ಗೆಲುವು ಅಂತ ನಾವು ತೋರಿಸ್ಕೊಳ್ತೀವಿ ಸ್ನೇಹಿತರೆ. ಆದ್ರೆ ಈ ಗೆಲುವಿನ ಇನ್ನೊಂದು ದೃಷ್ಟಿಕೋನ ಏನು ಅಂತ ಹೇಳಿದ್ರೆ, ಅದು ಕೊರತೆಯನ್ನ ಸೂಚಿಸುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಕೊರತೆ ಈಗ ನಮ್ಮಲ್ಲಿ ನಮ್ಮಲ್ಲಿ ಒಂದು ವಿಷಯದ ಕೊರತೆ ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ, ಆ ವಿಷಯದ ಬಗ್ಗಿನ ಒಂದು ಯೋಚನೆಯನ್ನ ಹುಟ್ಟಾಕುತ್ತೆ ನಮ್ಮ ಮನಸ್ಸಿನಲ್ಲಿ. ಆ ದಿಸೆಯಲ್ಲಿ ನಮ್ಮ ಶಕ್ತಿಗಳು ಹರಿಲಿಕ್ಕೆ ಶುರು ಮಾಡ್ತಾವೆ. ಸೊ ಹೀಗಾಗಿ ನಾವು ಆ ಶಕ್ತಿಗಳನ್ನ ಕೇಂದ್ರೀಕರಿಸಿ ಅದೇ ಒಂದು ದೃಷ್ಟಿಕೋನದಲ್ಲಿ ಹೋಗ್ಲಿಕ್ಕೆ ಶುರು ಮಾಡ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈಗ ಬಹಳಷ್ಟು ಬಡತನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ದುಡ್ಡನ್ನ ಹುಡ್ಕೊಂಡು ಹೋಗುವುದಂತೂ ಸರ್ವೇ ಸಾಮಾನ್ಯ. ಬಹಳಷ್ಟು ಶಕ್ತಿಹೀನ ಮನುಷ್ಯ ಅಂತ ಹೇಳಿದ್ರೆ, ಈಗ ಬಹಳ ತೆಳ್ಳಗಿದ್ದಾನೆ, ಏನು ಶಕ್ತಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ದೇಹದ ಶಕ್ತಿ ಬಹಳಷ್ಟು ಕಡಿಮೆ ಇದೆ ಅಂತ ಹೇಳಿದ್ರೆ, ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಜಿಮ್ಗೆ ಹೋಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಯಾಕೆ ಅಂತಂದ್ರೆ ದೇಹದ ಶಕ್ತಿ ಅವರಿಗೆ ವಿಜಯದ ಸಂಕೇತ. ಸೊ ಹೀಗಾಗಿ ದೇಹದ ಶಕ್ತಿ ಒಬ್ಬರಿಗೆ ವಿಜಯದ ಸಂಕೇತ ಆಯ್ತು ಅಂತ ಹೇಳಿದ್ರೆ, ದೇಹದಲ್ಲಿ ಇರ್ತಕ್ಕಂಥ ಒಂದು ಕೊರತೆ ನಮ್ಮನ್ನ ಆ ದೃಷ್ಟಿಕೋನದಿಂದ ನಮ್ಮ ಒಂದು ಕೊರತೆಯನ್ನ ನಾವು ನೋಡಿ ಅದನ್ನ ಹೊರಗಿನ ಜಗತ್ತಿನಲ್ಲಿ ಹುಡುಕಾಡುವುದು ಒಂದು ನಾವು ಗೆಲುವು ಅಂತಾನೂ ನಾವು ತಿಳ್ಕೊಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಎಷ್ಟೋ ಜನ ದುಡ್ಡು ಮಾಡಿರ್ತಾರೆ, ಆದ್ರೆ ಆರೋಗ್ಯವನ್ನ ಕಳ್ಕೊಂಡಿರ್ತಾರೆ. ಎಷ್ಟೋ ಜನ ಆರೋಗ್ಯವಾಗಿರ್ತಾರೆ, ದುಡ್ಡೇ ಇರಲ್ಲ. ಹೀಗಾಗಿ ನಮ್ಮ ಒಳಗಿನ ಕೊರತೆ ಪ್ರೇರಣೆ ಶಕ್ತಿ ಆಗುತ್ತೆ ನಮ್ಮ ಗೆಲುವಿಗೆ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮಲ್ಲಿ ಏನಿಲ್ಲ ಅದನ್ನ ನಾವು ಬಹಳಷ್ಟು ಹುಡುಕಾಡ್ತಿರ್ತೀವಿ ದಿನಂಪ್ರತಿ. ಆ ಒಂದು ದೃಷ್ಟಿಕೋನದಲ್ಲಿನೇ ನಮ್ಮ ಒಂದು ಯೋಚನೆ, ಭಾವನೆ ಮತ್ತು ನಮ್ಮ ಒಂದು ಒಡನಾಟ ಅಂಥ ಒಂದು ವಿಧವಾದ ಒಂದು ವಿಚಾರಗಳಲ್ಲಿ ನಮ್ಮನ್ನ ನಾವು ತೊಡಸ್ಕೊಳ್ತೀವಿ ಸ್ನೇಹಿತರೆ. ಸೊ ಮನಸ್ಸು ಅದೇ ಒಂದು ದೃಷ್ಟಿಕೋನದಲ್ಲಿ ಹೋಗೇ ಹೋಗುತ್ತೆ. ಸೊ ಹೀಗಾಗಿ ಅದನ್ನ ಗೆಲುವನ್ಬಹುದಾ ಅನ್ನೋದು ನನ್ನ ಒಂದು ಪ್ರಶ್ನೆ ಸ್ನೇಹಿತರೆ. ಯಾಕೆ ಹೇಳಿದ್ರೆ ನಮ್ಮ ಒಂದು ದಿನಚರಿಯಲ್ಲಿ ನಮ್ಮ ಶಕ್ತಿಗಳನ್ನ ಯಾವ ದೃಷ್ಟಿಕೋನದಲ್ಲಿ ನಾವು ಹರಿಬಿಡ್ತಾ ಇದ್ದೀವಿ, ಏನನ್ನ ನಾವು ಗ್ರಹಿಸ್ತಾ ಇದ್ದೀವಿ, ಏನನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಏನಿರುತ್ತೆ ಅದನ್ನು ಮಾತ್ರ ನಮಗೆ ಕೊಡ್ಲಿಕ್ಕೆ ಸಾಧ್ಯವಿದೆ. ಸೊ ಈಗ ನನ್ನಲ್ಲಿ ಬಹಳಷ್ಟು ಕೋಪ ಇದೆ. ಸೊ ಹೀಗಾಗಿ ನನಗೆ ಯಾರೇ ಏನು ಕೊಟ್ಟರು ಸಹಿತ ನಾನು ಅವ್ರಿಗೆ ಕೋಪ ವಾಪಸ್ ಕೊಡ್ತೀನಿ, ಯಾಕಂದ್ರೆ ನನ್ನ ಒಳಗಿದೆ ಕೋಪ. ನನ್ನಲ್ಲಿ ಬಹಳಷ್ಟು ಭಯ ಇದೆ. ಸೊ ಆ ಭಯವನ್ನ ನಾನು ಹೊರಗೆ ಹಾಕ್ತಾ ಇರ್ತೀನಿ. ಸೊ ಹೊರಗೆ ನಾನು ಏನನ್ನ ಹಾಕ್ತಾ ಇದ್ದೀನಿ ಅದು ಒಳಗಿಂದ ಬರ್ತೆ. ಸೊ ಹೀಗಾಗಿ ನಮ್ಮ ಕೊರತೆಗಳು ಬಹಳಷ್ಟು ನಮ್ಮ ಒಂದು ಜೀವನದ ಭವಿಷ್ಯವನ್ನ ನಿರ್ಧರಿಸುತ್ತೆ. ಅದೇ ನಮಗೆ ಗೆಲುವಿಗೆ ಬೇರುಗಳಾಗಿ ನಮ್ಮ ಜೀವನದಲ್ಲಿ ಮತ್ತು ಜೀವನದ ಒಂದು ರೂಪುರೇಖೆಗಳನ್ನ ಅದು ಹಾದಿಗಳನ್ನಾಗಿ ಮಾಡಿ ಕೊಡುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಗೆಲುವನ್ನ ನಾವು ಸರ್ವಾಂಗೀಣವಾಗಿ ನೋಡ್ಬೇಕು ಅಂತ ಹೇಳಿದ್ರೆ ನಮ್ಮ ಆಂತರಿಕ ಒಂದು ಶಕ್ತಿಗಳು ಮತ್ತು ಬಾಹ್ಯಿಕ ಶಕ್ತಿಗಳು, ಒಳಗಿನ ಶಕ್ತಿಗಳು ಹೊರಗೆ ಬಂದು ನಮ್ಮನ್ನ ನಾವು ಯಾವ ರೂಪದಲ್ಲಿ ಇರ್ತೀವಿ ಅನ್ನುವುದು ಬಹಳಷ್ಟು ಮುಖ್ಯವಾಗುತ್ತೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಬಾಹ್ಯ ಜಗತ್ತಿನಲ್ಲಿ ಮೂರು ವಿಧವಾದ ಗೆಲುವುಗಳನ್ನು ನಾವು ಅಪೇಕ್ಷಿಸ್ತೀವಿ. ಏನು? ಒಂದು ಮನಸ್ಸಿನ ಸ್ತರದಲ್ಲಿ, ಒಂದು ದೇಹದ ಸ್ತರದಲ್ಲಿ, ಒಂದು ಆತ್ಮದ ಸ್ತರದಲ್ಲಿ. ಸೊ ಮನಸ್ಸಿನ ಸ್ತರದಲ್ಲಿ ಅಂದ್ರೆ name, fame, success, money, success ಅಂತ ಆಗುತ್ತೆ. ಮತ್ತು ದೇಹದ ಸ್ತರದಲ್ಲಿ ಅಂದ್ರೆ ಆರೋಗ್ಯ, ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ದಷ್ಟಪುಷ್ಟವಾದ ಒಂದು ದೇಹ, ಹೌದಾ? ಆಮೇಲೆ ಇನ್ನೂ ಒಂದು ಸ್ತರ ಅಂತ ಹೇಳಿದ್ರೆ ಆಧ್ಯಾತ್ಮಿಕ ಸ್ತರದಲ್ಲಿ ದೇಹ, ಮನಸ್ಸು, ಆತ್ಮ. ಆಧ್ಯಾತ್ಮಿಕದ ಸ್ತರದಲ್ಲಿ ಆಧ್ಯಾತ್ಮಿಕದ ಸ್ತರದಲ್ಲಿ ನಮ್ಮ ಒಂದು ವಿಚಾರ, ಭಾವನೆ ಮತ್ತು ನಮ್ಮ ಸುತ್ತಮುತ್ತಲಿನಲ್ಲಿ ಯಾವ ಒಂದು ವಾತಾವರಣ ಇದೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಮೂರು ದೃಷ್ಟಿಕೋನಗಳಲ್ಲಿ ನಮ್ಮ ಒಂದು ಬೆಳವಣಿಗೆ ಇತ್ತು ಅಂತ ಹೇಳಿದ್ರೆ ಗೆಲುವು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಾವು ಈ ಗೆಲುವಿಗೆ ಪ್ರಯತ್ನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಮತ್ತು ನಮ್ಮ ವ್ಯಕ್ತಿತ್ವ ನಿರ್ಮಾಣ ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಈಗ ನೀವು ಎಷ್ಟೇ ಹಣ ಇರಲಿ, ಎಷ್ಟೇ ದು ಇದು ಫೇಮ್ ಇರಲಿ, ನೇಮ್ ಇರಲಿ, ನಿಮಗೆ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಹಣ, ಆ ಒಂದು ನೇಮ್, ಫೇಮ್ ನಿಮಗೆ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಸೊ ಹೀಗಾಗಿ ನಿಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಆತ್ಮದ ಬೆಳವಣಿಗೆ, ಸರ್ವಾಂಗೀಣ ಬೆಳವಣಿಗೆಯನ್ನ ನಾವು ಗೆಲುವು ಅಂತ ಅನ್ಬಹುದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಗೆಲುವಿಗೆ ಮುಖ್ಯವಾದ ಒಂದಿಷ್ಟು ರೂಲ್ಸ್, ಒಂದಿಷ್ಟು ನಿಯಮಗಳನ್ನ ನಾವು ಫಾಲೋ ಮಾಡಲೇಬೇಕಾಗತ್ತೆ. ಏನವು ರೂಲ್ಸ್ಗಳು? ಈಗ ನಿಮ್ಗೆ ಒಂದು ಕನಸಿದೆ, ಒಂದು ಕೋಟಿ ರೂಪಾಯಿ ನೀನು ನಿನ್ನ ಜೀವನದಲ್ಲಿ ಮಾಡ್ಬೇಕು ಅಂತ. ಹಿಂಗೆ ಕುತ್ಕೊಂಡ್ಬಿಟ್ರಿ ಅಂದ್ರೆ ಒಂದು ಕೋಟಿ ರೂಪಾಯಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಸೊ ಹೀಗಾಗಿ ನಿಮ್ಮ ಯೋಚನೆಗಳನ್ನ, ಆ ಯೋಚನೆಗಳನ್ನ ಕಾರ್ಯರೂಪಕ್ಕೆ ತರಲೇಬೇಕು. ಈ ಕಾರ್ಯರೂಪಕ್ಕೆ ತಂದು ಅದಕ್ಕೆ ಸರಿಯಾದ ಒಂದು ಯೋಜನೆ ಬೇಕು. ಮತ್ತು ಯೋಜನೆ ಕಾರ್ಯರೂಪಕ್ಕೆ ತರುವುದು ಅಷ್ಟೇ ಸಾಕ ಇಲ್ಲ, ಅದಕ್ಕೆ ಬೇಕಾದಂಥ ಜನರೂ ಸಹಿತ ನಿಮ್ಮ ಹತ್ರ ಇದ್ರೆ ಮಾತ್ರ ನೀವು ಅಂದ್ಕೊಂಡಂತ ಗೆಲುವು ಸಾಧಿಸ್ಲಿಕ್ಕೆ ಸಾಧ್ಯವಿದೆ. ಸೊ ಹೀಗಾಗಿ ನಮ್ಮ ಮಾನಸಿಕ ಶಕ್ತಿಗಳ ಒಂದು ಬಲಾಢ್ಯತೆ ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಮನಸ್ಸನ್ನ ನಾವು ಎರಡು ಭಾಗವಾಗಿ ಮುಖ್ಯವಾಗಿ ವಿಂಗಡಿಸ್ತೀವಿ. ಒಂದು ಕಾನ್ಶಿಯಸ್ ಬ್ರೈನ್ ಅಂತ ಹೇಳಿದ್ರೆ ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ಏನ್ ಕೇಳ್ತಾ ಇದ್ದೀನಿ, ಏನ್ ನೋಡ್ತಾ ಇದ್ದೀನಿ, ಅದು ಒಂದು ಭಾಗ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಒಂದು ಬಹಳಷ್ಟು ದೊಡ್ಡ ಭಾಗ ಅನ್ಕಾನ್ಶಿಯಸ್ ಬ್ರೈನ್ ಅಂತಾನೂ ಇರುತ್ತೆ. ಅದಕ್ಕೆ ಸಬ್ ಕಾನ್ಶಿಯಸ್ ಅಂತಾರೆ, ಸೊ ಹೀಗಾಗಿ ಈ ಸಬ್ ಕಾನ್ಶಿಯಸ್ ನಲ್ಲಿ ಇರ್ತಕ್ಕಂಥ ಶಕ್ತಿಗಳು ಬಹಳಷ್ಟು ಅಗಾಧವಾಗಿ ಕೆಲಸ ಮಾಡ್ತಾ ಇರುತ್ತೆ ಮತ್ತು ಆ ಸಬ್ ಕಾನ್ಶಿಯಸ್ ನಲ್ಲಿ ಏನಿರುತ್ತೆ ಅದೇ ನಮ್ಮ ಜೀವನದಲ್ಲಿ ಆಗುವುದು ಬರ ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಮಾನಸಿಕ ಶಕ್ತಿಗಳ ಹಿಡಿತ ನಮ್ಮಲ್ಲಿ ಅಂತ ಹೇಳಿದ್ರೆ ಗೆಲುವು ಖಚಿತ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಾವು ಮಾನಸಿಕ ಸ್ತರದಲ್ಲಿ ಬೆಳಿಬೇಕು, ದೈಹಿಕ ಸ್ತರದಲ್ಲಿ ಬೆಳಿಬೇಕು, ಆತ್ಮಿಕ ಸ್ತರದಲ್ಲಿನೂ ಬೆಳಿಬೇಕು. ಅದು ಸರಿಯಾದ ದಿಸೆಯಲ್ಲಿ ಗೆಲುವು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗೆಲುವಿಗೆ ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ನಾವು ಗಮನಿಸಬೇಕಾಗಿದ್ದು ಅಂತ ಹೇಳಿದ್ರೆ, ನಾವು ಮೂರು ಪಿಗಳನ್ನ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಏನು? ಪರ್ಸಿಸ್ಟೆನ್ಸ್, ಪೇಷನ್ಸ್ ಮತ್ತು ಪರ್ಸಿವರೆನ್ಸ್. ಸೊ ಪರ್ಸಿವರೆನ್ಸ್ ಅಂದ್ರೆ ಛಲ, ಛಲ ಬೇಕೇ ಬೇಕು, ಇದನ್ನ ಮಾಡೇ ಮಾಡ್ತೀನಿ ಅಂತ. ಪರ್ಸಿಸ್ಟೆನ್ಸ್ ಬೇಕೇ ಬೇಕು, ಅಂದ್ರೆ ಕಂಟಿನ್ಯೂ ಎಫರ್ಟ್ಸ್ ಬೇಕೇ ಬೇಕು. ದಿನಂಪ್ರತಿ ಆ ಒಂದು ದಿಸೆಯಲ್ಲಿ ನಡೀತಾ ಇರ್ಬೇಕು, ಒಂದ್ ಹೆಜ್ಜೆ, ಎರಡು ಹೆಜ್ಜೆ, ಮೂರು ಹೆಜ್ಜೆ. ಇನ್ನೂ ಒಂದು, ನೀನ್ ನಡೀತಾನೂ ಇದೆಯಾ, ಪರ್ಸಿಸ್ಟೆನ್ಸ್ ಇಂದ ನೀನ್ ಪೇಷನ್ಸ್ ಇಂದಾನೂ ಮಾಡ್ತಾ ಇದೆಯಾ, ಪೇಷನ್ಸ್ ಇಲ್ಲ ಅಂದ್ರೆ ಆಗಲ್ಲ. So patience, persistence and perseverance, ಛಲ ಬೇಕು ಮತ್ತು ಆ ದೃ ಆ ದಿಶೆಯಲ್ಲಿ ನಡೆಯುವಂತಹ ಒಂದು ಸರಿಯಾದ ನಿರ್ಧಾರ ಬೇಕು ಮತ್ತು ಅದರ ಒಟ್ಟಿಗೆ ಪೇಷನ್ಸ್, ಒಂದಿಷ್ಟು ತಾಳ್ಮೆ ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಪರ್ಸಿಸ್ಟೆನ್ಸ್, ಪೇಷನ್ಸ್ ಮತ್ತು ಪರ್ಸಿವರೆನ್ಸ್, ಈ ಮೂರೂ ಪಿಗಳು ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ಯಾವುದೇ ಒಂದು ಕಾರ್ಯವನ್ನ ನೀವು ಮಾಡ್ಲಿಕ್ಕೆ ಮುಂದಾಗ್ಲಿಕ್ಕೆ ಮುಂದಾದ್ರಿ ಅಂತ ಹೇಳಿದ್ರೆ ಅದರಲ್ಲಿ ನಿಮ್ಗೆ success ಸಿಕ್ಕೇ ಸಿಕ್ಕುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮೂರು ಪಿಗಳ ಒಟ್ಟಿಗೆ ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ನಾವು ಗೆಲುವಿಗೆ ಬೇಕಾಗಿದ್ದು ಮನುಷ್ಯನಲ್ಲಿ ಅಂತ ಹೇಳಿದ್ರೆ ಫೋಕಸ್ ಬೇಕಾಗುತ್ತೆ. ಅಂದ್ರೆ ಯಾವ ದಿಸೆಯಲ್ಲಿ ನಡಿಬೇಕು, ಯಾವ ಮಾರ್ಗದಲ್ಲಿ ನಡೆದು ಆ ಒಂದು ಗುರಿಯನ್ನ ತಲುಪುವ ಬಗ್ಗೆ ನಮಗೆ ಇರುವಂತಹ ಯೋಚನೆ ಅಲ್ಲಿಗೆ ತಲುಪಿಸುತ್ತಾ ಅನ್ನೋದು ನಮಗೆ ಆ ಒಂದು ಸರಿಯಾದ ಫೋಕಸ್, ಸರಿಯಾದ ಒಂದು ನಿಯಮಿತವಾದ ಒಂದು ಹಾದಿ ಬೇಕಾಗುತ್ತೆ ಸ್ನೇಹಿತರೆ. ಫೋಕಸ್ ಬೇಕಾಗುತ್ತೆ. ಫೋಕಸ್ ಇಷ್ಟೇ ಇದ್ರೆ ಸಾಕಾಗಲ್ಲ, ನಾವು ಕಂಟಿನ್ಯೂ ಆಗಿ ಎಫರ್ಟ್ಸ್ ಹಾಕ್ತಾ ಇರ್ಬೇಕಾಗುತ್ತೆ. ಫೋಕಸ್ ಆಯ್ತು, ಕಂಟಿನ್ಯೂ ಎಫರ್ಟ್ಸ್ ಆಯ್ತು. ಆದ್ರೆ ನಾವು ಪರ್ಸಿಸ್ಟೆನ್ಸ್ ಅಂತ ಹೇಳಿದ್ರೆ ಅದೇ ಒಂದು ದಿಸೆಯಲ್ಲಿ ನಡೀಲಿಲ್ಲ, ಇವತ್ತು ಹೀಗ್ ನಡೆದ್ವಿ, ನಾಳೆ ಈಗ ನಡೆದ್ವಿ, ಮತ್ತೆ ನಾಡ್ದು ಹೀಗ್ ನಡೆದ್ವಿ, ಆಗಲ್ಲ, ಗೆಲುವು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಹೀಗಾಗಿ ನಾವು ಕನ್ಸಿಸ್ಟೆಂಟ್ ಇರಬೇಕು, ಫೋಕಸ್ಡ್ ಇರಬೇಕು ಮತ್ತು ನಮ್ಮಲ್ಲಿ ಏನಿರ್ಬೇಕು ಅಂತ ಹೇಳಿದ್ರೆ ದಿನಂಪ್ರತಿ ಒಂದು ಪ್ರಯತ್ನವನ್ನ ಮಾಡ್ತಾ ಇರಬೇಕು. ಹೀಗಾದ್ರೆ ಗೆಲುವು ಸಿಗುವುದು ಖಚಿತ ಅಂತ ನಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಸೊ ಗೆಲುವಿಗೆ ಇದಿಷ್ಟು ನಿಯಮಗಳನ್ನ ನೀವು ದಿನಂಪ್ರತಿ ನೀವು ಅದನ್ನ ಮಾಡ್ತಾ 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 ಒಂದು ದೃಷ್ಟಿಕೋನವನ್ನ, ಒಂದು ನಿಯಮಗಳನ್ನ ಹಾಕೊಂಡು ನಿಮ್ಮ ಕನಸುಗಳ ಒಂದು ಹಾದಿಯಲ್ಲಿ ನಡೀತಾ ಹೋದ್ರಿ ಅಂತ ಹೇಳಿದ್ರೆ, ನಿಮ್ಮ ಯೋಚನೆಗಳನ್ನ ಸರಿಯಾದ ಒಂದು ದಿಸೆಯಲ್ಲಿ ಹರಿಬಿಟ್ಟು ಆ ಒಂದು ಆಕ್ಷನ್ಸ್, ಆ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಹೋಗ್ತಾ ನೀವು ನಿಮ್ಮ ಒಂದು ಗೆಲುವಿಗೆ ಕಾರಣಕರ್ತರಾಗ್ತೀರಿ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಇದೇ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡ್ತಾ ಹೋದ್ವಿ ಅಂದ್ರೆ, ಗೆಲುವು ಒಬ್ಬೊಬ್ಬರಿಗೆ ಖುಷಿಯಾಗಿದ್ದು ನೆಮ್ಮದಿಯಿಂದ ಶಾಂತತೆಯಿಂದ ಇದ್ರೆ ಗೆಲುವು ಅಂತ ಒಂದಿಷ್ಟು ಜನ ಗೆಲುವನ್ನ ಸ್ವೀಕರಿಸ್ತಾರೆ, ಆ ಒಂದು ಗೆಲುವು ಅಂತಾನೂ ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಗೆಲುವು ಒಬ್ಬರಿಗೆ ಆರೋಗ್ಯ ಆಯ್ತು ಅಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಹಣ ಆಯ್ತು ಅಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಆ ದುಡ್ಡು, ಐಶ್ವರ್ಯ, ಸಂಪತ್ತು ಆಯ್ತು ಅಂತ ಹೇಳಿದ್ರೆ, ಒಬ್ಬೊಬ್ಬರ ದೃಷ್ಟಿಕೋನ ಬೇರೆ ಆಗುತ್ತೆ ಗೆಲುವಿನ ಬಗ್ಗೆ ಅಂತ ನಾನು ಆಗಲೇ ತಿಳಿಸ್ತೇನೆ. ಈಗ ನಮ್ಮ ಭಗವದ್ಗೀತೆಯಲ್ಲಿ ಕೃಷ್ಣ ಕರ್ಮಣ್ಯೇವಾಧಿಕಾರಸ್ಯೇ ಮಾ ಫಲೇಶು ಕದಾಚನ ಅಂತ ಹೇಳಿದ್ದಾರೆ. ಏನಿದು ಇದರ ಅರ್ಥ? ಈಗ ಬಹಳಷ್ಟು ಜನ ಕರ್ಮವನ್ನ ಮಾಡು, ನಿನ್ನ ಕೆಲಸವನ್ನ ಮಾಡು, ಅದಕ್ಕೆ ಏನು ಪ್ರತಿಫಲ ಬರುತ್ತೆ ಅದನ್ನ ನೀನು ನೋಡ್ಬೇಡ ಅಂತನೂ ಎಲ್ಲರೂ ತಿಳ್ಕೊಂಡಿದ್ದೀವಿ, ಅದೇ ಅದರ ಅರ್ಥನೂ ಅಂತ ಅನ್ಕೊಂಡಿದ್ದೀವಿ ಸ್ನೇಹಿತರೆ. ಆದ್ರೆ ನಮ್ಮ ದೇಶದಲ್ಲಿ ಹಲವಾರು ಮಹನೀಯರು ಕರ್ಮಣ್ಯವಾಧಿಕಾರಸ್ಯೆ ಈ ಒಂದು ಶ್ಲೋಕವನ್ನ ಇಷ್ಟಕ್ಕೆ ಸಂಕುಚಿತವಾಗಿ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಕೆಲಸ ಮಾಡಿ ಅದಕ್ಕೆ ಪ್ರತಿಫಲವನ್ನ ಅಪೇಕ್ಷಿಸಬೇಡಿ. ಆದ್ರೆ ಒಂದು ದೃಷ್ಟಿಕೋನ ಇನ್ನೂ ಒಂದಿದೆ. ಏನು ಅಂತ ಹೇಳಿದ್ರೆ, ಕೃಷ್ಣ ಹೇಳಿದ್ದು ಅದೇ, ಕೆಲಸ ಮಾಡುವುದು ನಿನ್ನ ಕೈಯಲ್ಲಿದೆ, ಅದರ ಫಲ ಅಫಲ ಅಥವಾ ಫಲ ಬರ್ದೇ ಇರೋದು ಫಲ ಬರುವುದು ಅದು ನಿನ್ನ ಕೈಯಲ್ಲಿಲ್ಲ, ಅದು ನಾನು ಆ ಫಲವನ್ನ ನಿರ್ಧರಿಸ್ತೀನಿ ಅಂತ ಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಆದ್ರೆ ಇದನ್ನ ನಾವು ಸರಿಯಾಗಿ ಅರ್ಥೈಸ್ಕೊಂಡ್ರೆ, ಈಗ ಮನುಷ್ಯ ಒಂದು ಕೆಲಸವನ್ನ ಯಾಕೆ ಮಾಡ್ತಾನೆ ಅಂತ ಹೇಳಿದ್ರೆ, ಪ್ರತಿಫಲದ ಒಂದು ಅಪೇಕ್ಷೆಯಿಂದ ಕೆಲಸ ಮಾಡುವುದು ಒಂದು ಗುಂಪಿನ ಜನಾಂಗವಾಯ್ತು ಅಂತ ಹೇಳಿದ್ರೆ, ಪ್ರತಿಫಲಾಕ್ಷೆ ಪ್ರತಿಫಲ ಪ್ರತಿಫಲ ಅಪೇಕ್ಷೆ ಇಲ್ಲದೇನೆ ಒಂದಿಷ್ಟು ಜನ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಏನು ಕೆಲಸ ಮಾಡ್ತಾ ಇರ್ತಾರಲ್ಲ, ಅವರ ಒಂದು ಶಕ್ತಿಗಳು ಎಷ್ಟು ಕೇಂದ್ರೀಕೃತವಾಗಿರುತ್ತೆ, ಎಷ್ಟು ಫೋಕಸ್ಡ್ ಆಗಿರುತ್ತೆ ಅಂತ ಹೇಳಿದ್ರೆ, ಅವರಿಗೆ ಬಹಳಷ್ಟು ಉನ್ನತ ಮಟ್ಟದ ಒಂದು ಗೆಲುವು ಸಿಕ್ಕುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ನೀವು ಕೆಲಸ ಮಾಡುವಾಗ ನಿಮ್ಮ ಒಂದು ಶಕ್ತಿಗಳು ಕೇಂದ್ರೀಕೃತವಾಗಿತ್ತು ಅಂತ ಹೇಳಿದ್ರೆ ಅದರ ಒಂದು ಪರಿಣಾಮ ಬಹಳಷ್ಟು ಅಗಾಧವಾಗಿ ಆಗುತ್ತೆ ಸ್ನೇಹಿತರೆ. ಈಗ ನೀವು ಆ ಕಾರ್ಯದ ಒಂದು ಫೋಕಸ್, ಕಾರ್ಯದ ಒಂದು ಕೇಂದ್ರೀಕೃತ, ನಿಮ್ಮ ಶಕ್ತಿಗಳ ಕೇಂದ್ರೀಕೃತ ಒಂದು ಕಡೆ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಶಕ್ತಿಗಳು ವಿಭಜನೆವಾಗುತ್ತೆ. ನಿಮ್ಗೇನಾದ್ರು ಈಗ ನಾನು ಇದು ಮಾಡ್ತೀನಿ, ನನಗದು ಸಿಕ್ಕುತ್ತಾ ಅಂದ್ರೆ ಅರ್ಧ ಮನಸ್ಸು ಇಲ್ಲಿ ಕೆಲಸ ಮಾಡ್ತಾ ಇರುತ್ತೆ, ಅರ್ಧ ಮನಸ್ಸು ಏನ್ ಮಾಡ್ತಾ ಇರುತ್ತೆ, ಆ ಒಂದು ಪರಿಣಾಮವನ್ನ ನೋಡ್ತಾ ಇರುತ್ತೆ. ಆ ಒಂದು ಪರಿಣಾಮವನ್ನ ನೋಡುವಂತಹ ಮನಸ್ಸು ಇಲ್ಲಿ ಇಲ್ಲದೆ ಇರುವಾಗ ಅರ್ಧ ಮನಸ್ಸು ಎಷ್ಟು ಕೆಲಸ ಮಾಡುತ್ತೆ ಅದರ ಒಂದು ಪ್ರತಿಫಲ ನಿಮಗೆ ಸಿಕ್ಕುತ್ತೆ ಹೊರತಾಗಿ ಈ ಕಾರ್ಯದ ಮೇಲಿನ ಒಂದು ಗಮನ, ಕಾರ್ಯದ ಮೇಲಿನ ಒಂದು ಕಾನ್ಸಂಟ್ರೇಷನ್, ಕಾರ್ಯದ ಮೇಲಿನ ಒಂದು ಶಕ್ತಿ ವಿಭಜನೆಯಾಗುತ್ತೆ. ಸೊ ಹೀಗಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಮಾಡುವ ಕೆಲಸದಲ್ಲಿ ನಿನ್ನ ಶಕ್ತಿಗಳ ಕೇಂದ್ರೀಕೃತವಾಗಬೇಕು. ಆ ಕೇಂದ್ರೀಕೃತವಾದ ಶಕ್ತಿಯ ಕಾರ್ಯದ ಒಂದು ಅಗಾಧತೆ ಬಹಳಷ್ಟಾಗುತ್ತೆ. ಸೊ ಹೀಗಾಗಿ ಆ ಒಂದು ಪರಿಣಾಮದ ಬಗ್ಗೆ ಯೋಚನೆಯನ್ನ ಬಿಟ್ಟು ಈಗಿನ ಒಂದು ಕಾರ್ಯದಲ್ಲಿ ನಿನ್ನ ಪೂರ್ತಿಯಾದ ಗಮನ ಇತ್ತು ಅಂತ ಹೇಳಿದ್ರೆ ಅದು ಅಗಾಧವಾದ ಒಂದು ಪರಿಣಾಮವನ್ನ ಬೀರಿ ನಿನ್ನ ಗೆಲುವನ್ನ ಸರ್ವಾಂಗೀಣವಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿಯಾಗುವತ್ತ ನಿಮ್ಗೆ ಫಲವನ್ನ ಕೊಡುತ್ತೆ ಅಂತ ಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಗಮನ ನಮ್ಮ ಕಾರ್ಯದ ಮೇಲೆ ನೂರಕ್ಕೆ ನೂರು ಪ್ರತಿಶತ ಇರಬೇಕು ಅನ್ನೋದು ಈ ಕರ್ಮಣ್ಯವಾಧಿಕಾರಸ್ಯ ಒಂದು ಸಂಕ್ಷಿಪ್ತ ಆ ಸಂದೇಶ ಸ್ನೇಹಿತರೆ. ಸೊ ಹೀಗಾಗಿ ಇದಕ್ಕೆ ಇನ್ನೂ ಒಂದು ದೃಷ್ಟಿಕೋನ ಹೇಳ್ತಾರೆ ಕೆಲವು ಜನ. ಏನು ಅಂತ ಹೇಳಿದ್ರೆ, ಪಶು ಅಂತ ಒಂದು ಶಬ್ದ ಇದೆ. ಪಶು ಅಂತ ಹೇಳಿದ್ರೆ ನಾವು ಏನ್ ಅನ್ಕೊಳ್ತೀವಿ? ಪಶು ಅಂತ ಹೇಳಿದ್ರೆ ಎನಿಮಲ್, ಹೌದಾ? ಸೊ ಎನಿಮಲ್ ಅಂತ ಹೇಳಿದ್ರೆ ಒಂದು ಪ್ರಾಣಿ. ಸೊ ಹೀಗಾಗಿ ಈ ಪಶು ಏನಾಗಿರುತ್ತೆ ಅಂತ ಹೇಳಿದ್ರೆ ಅದು ಯಾವಾಗ್ಲೂ ಒಂದು ಹಗ್ಗಕ್ಕೆ ಕಟ್ಟಿದಂತಹ ಒಂದು ಪ್ರಾಣಿ. ಈಗ ಹಸು ಇರಬಹುದು, ಎಮ್ಮೆ, ಎತ್ತು, ಇವೆಲ್ಲವೂ ಪಶುಗಳು. ಈ ಪಶುಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಹಿಂಗೆ ಎಳ್ಕೊಂಡು ಹೋಗ್ತೀವಿ. ಈ ಗೋಣಿಗೆ ಒಂದು ಹಗ್ಗವನ್ನ ಕಟ್ಟಿ ಎಳ್ಕೊಂಡು ಹೋಗ್ತೀವಿ ಪಶುವನ್ನು. ಆದ್ರೆ ಪಶು ಬರೋ ಒಪ್ಪೋದೇ ಇಲ್ಲ, ಅದನ್ನ ಹಿಂಗೆ ಎಳ್ಕೊಂಡೇ ಹೋಗ್ಬೇಕು. ಸೊ ಹೀಗಾಗಿ ನಾವು ಮಾಡುವಂತಹ ಕಾರ್ಯಗಳಲ್ಲಿ ಪ್ರಚೋದನೆಯ ಶಕ್ತಿ ಮತ್ತು ನಿರ್ಣಯದ ಶಕ್ತಿ ಮತ್ತು ನಿಮ್ಮ ಸ್ವಂತಿಕೆಯ ಶಕ್ತಿ ಇಲ್ಲದೆ ಇತ್ತು ಅಂತ ಹೇಳಿದ್ರೆ ನೀವು ಪಶು ಆಗ್ಬಿಡ್ತೀರಿ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ. ಸೊ ಹೀಗಾಗಿ ಪಶುಗಳು ಏನ್ ಮಾಡುತ್ತವೆ ಅಂತ ಹೇಳಿದ್ರೆ ಆ ಶಕ್ತಿಯ ಕುಂಠಿತವನ್ನ ಪ್ರದರ್ಶಿಸಿ ಅವರ ಸೋಲುಗಳನ್ನ ತಾವೇ ಒಪ್ಕೊಳ್ತವೆ. ಯಾಕೆ ಅಂತ ಹೇಳಿದ್ರೆ ಪಶುಗಳಲ್ಲಿ ಶಕ್ತಿ ಇರುತ್ತೆ. ಯಾವ ಶಕ್ತಿ? ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಪಶುಗಳಲ್ಲಿ ಇರಲ್ಲ. ಹಾಗೆಯೇ ಆತ್ಮಶಕ್ತಿಯೂ ಇರಲ್ಲ. ಆದ್ರೆ ಮನುಷ್ಯನಲ್ಲಿ ಮಾತ್ರ ಆತ್ಮಶಕ್ತಿ ಮತ್ತು ಮಾನಸಿಕ ಶಕ್ತಿ ಬಹಳಷ್ಟು ಅಗಾಧವಾಗಿ ಇರುತ್ತೆ. ಸೊ ಹೀಗಾಗಿ ಮನುಷ್ಯನಿಗೆ ಕೃಷ್ಣ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ನೀನು ಪಶು ಆಗ್ಬೇಡ ಕಣಯ್ಯ, ಯಾರೋ ನಿನ್ನನ್ನ ಎಳೆದುಕೊಂಡು ಹೋಗ್ಬೇಕಾದಂತಹ ಪರಿಸ್ಥಿತಿ ಬರಬಾರ್ದು. ಪಶುವನ್ನ ಎಳೆದುಕೊಂಡು ಹೋಗುವಂತ ಪರಿಸ್ಥಿತಿ ಸಾಮಾನ್ಯವಾಗಿರುತ್ತೆ. ಆದ್ರೆ ನೀನು ಪಶುಗಿಂತ ಬಹಳಷ್ಟು ಉನ್ನತ ಮಟ್ಟದ ಒಂದು ಜೀವಿ. ಹೀಗಾಗಿ ನಿನ್ನ ಶಕ್ತಿಗಳನ್ನ ಸರಿಯಾಗಿ ಅರಿತುಕೋ ಮತ್ತು ನಿನ್ನ ಮಾನಸಿಕ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ, ಆತ್ಮಶಕ್ತಿಯ ಒಂದು ಅರಿವು ನಿನ್ಗೆ ಆಯ್ತು ಅಂತ ಹೇಳಿದ್ರೆ ನೀನು ನಿನ್ನ ಅಗಾಧವಾದ ವ್ಯಕ್ತಿತ್ವವನ್ನ ನೀನು ರೂಪಿಸಿಕೊಂಡು ಅದರ ಒಂದು ಫಲಗಳನ್ನ ನೀನು ಅನುಭವಿಸಬಹುದು ಅಂತ ಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಸೊ ಹೀಗಾಗಿ ಈ ಶಕ್ತಿಗಳನ್ನ ಎಳೆದುಕೊಂಡು ಹೋಗುವಂತಹ ಪಶುವನ್ನ ಎಳೆದುಕೊಂಡು ಹೋಗುವ ಹಾಗೆ ನಾವು ನಮ್ಮ ಒಂದು ಗುರಿಗಳತ್ತ ಹೋಗ್ತಾ ಇರ್ತೀವಿ. ಹಾಗೆ ಮಾಡಿದರೆ ನಮ್ಮ ಗುರಿಗಳನ್ನ ನಾವು ಮುಟ್ಟುವುದು ಅಸಾಮ ಅಸಾಧ್ಯವಾಗುತ್ತೆ ಅಂತ ಕೃಷ್ಣ ಹೇಳ್ತಾನೆ ಸ್ನೇಹಿತರೆ. ಸೊ ಹೀಗಾಗಿ ಕರ್ಮಣ್ಯೇವಾಧಿಕಾರಸ್ಯೇ ಮಾ ಫಲೇಶು ಕದಾಚನ ಅಂತ ಹೇಳಿದ್ರೆ ಕರ್ಮದ ಬಗ್ಗಿನ ಪೂರ್ತಿಯಾದ ಒಂದು ಗಮನ, ಪೂರ್ತಿಯಾದ ಒಂದು ಕಾನ್ಸಂಟ್ರೇಷನ್, ಪೂರ್ತಿಯಾದ ಒಂದು ಫೋಕಸ್ ಇರಲಿ. ಈ ರಿಸಲ್ಟ್ ಮೇಲೆ ನಿನ್ನ ಫೋಕಸ್ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿ ಆಗ್ತಕ್ಕಂಥ ಕಾರ್ಯದ ಒಂದು ಅಗಾಧತೆ, ಕಾರ್ಯದ ಒಂದು ಉನ್ನತೆ ಆಗಲ್ಲ ಅಂತ ಕೃಷ್ಣ ಹೇಳ್ತಾನೆ. ಸೊ ಹೀಗಾಗಿ ನಾವು ಗೆಲುವನ್ನ ಒಂದು ದಿಸೆಯಲ್ಲಿ ನೋಡ್ದೇನೆ ಗೆಲುವನ್ನ ಸರ್ವಾಂಗೀಣವಾಗಿ ನೋಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗಾಗಿ ನಾವು ಆರೋಗ್ಯವಾಗಿರ್ಬೇಕು, ಸಮೃದ್ಧರಾಗಿರ್ಬೇಕು ಮತ್ತು ಅದೇ ರೀತಿಯಾಗಿ ನಮ್ಮ ಆತ್ಮದ ಒಂದು ದೃಷ್ಟಿಯಲ್ಲಿ, ಆತ್ಮಶಕ್ತಿಯ ಒಂದು ದೃಷ್ಟಿಯಲ್ಲಿ ನಮ್ಮ ಒಂದು ಜೀವನವನ್ನ ನಡೆಸಬೇಕು. ಶಾಂತತೆಯೂ ಬೇಕು, ಆರೋಗ್ಯನೂ ಬೇಕು, ಸಮೃದ್ಧಿಯೂ ಬೇಕು. ಸರ್ವಾಂಗೀಣವಾಗಿ ನಮ್ಮ ಒಂದು ಜೀವನವನ್ನ ಕಟ್ಕೊಂಡ್ವಿ ಅಂತ ಹೇಳಿದ್ರೆ ಅದೇ ಒಂದು ಗೆಲುವು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನೀವು ಗೆಲುವನ್ನ ಹೇಗೆ ಅನುಭವಿಸ್ತೀರಿ ಮತ್ತು ನಿಮ್ಮ ದೃಷ್ಟಿಕೋನ ಗೆಲುವಿನ ಬಗ್ಗೆ ಏನು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಸ್ನೇಹಿತರೆ. ಸೊ ಹೀಗಾಗಿ ಇವತ್ತಿನ ಮಾಹಿತಿ ಇದಿಷ್ಟು. ಗೆಲುವಿನ ಬಗ್ಗೆ ಮಾತಾಡಿದ್ವಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ನ ಹೆಸರು Dharma deepa. Dharma ದೀಪದಲ್ಲಿ ಒಂದಿಷ್ಟು ವಿಷಯಗಳನ್ನ ನಾನು ತೆಗೆದುಕೊಂಡು ಬರ್ತಾ ಇರ್ತೀನಿ.
ಮಾನವನ ಸರ್ವಾಂಗೀಣ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥದ್ದು, ಚರಿತ್ರೆ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ಸೆಲ್ಫ್ ಹೆಲ್ಪ್, ಸ್ವ ವ್ಯಕ್ತಿ ಚಿತ್ರವನ್ನ ಯಾವ ಒಂದು ದಿಸೆಯಲ್ಲಿ ನಡೆಸಿ ನಮ್ಮ ಜೀವನವನ್ನ ಕಟ್ಕೊಳ್ಳಿಕ್ಕೆ ಆಗುತ್ತೆ ಅನ್ನೋದರ ಒಂದಿಷ್ಟು ವಿಷಯಗಳನ್ನ ಈ ಒಂದು ಚಾನೆಲ್ ಅಲ್ಲಿ ನಾನು ತರ್ತಾ ಇರ್ತೀನಿ ಸ್ನೇಹಿತರೆ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈಗ ಒಂದು ಹೈಪ್ ಬಟನ್ ಇರುತ್ತೆ, ಆ ಬಟನ್ ಒತ್ತಿದ್ರೆ ಲೈಕ್ ಮಾಡಿದ್ರೆ ಹೈಪ್ ಬರುತ್ತೆ, ಹೈಪ್ ಮಾಡಿದ್ರೆ ಇನ್ನೂ ಒಂದೇನೋ ಬರುತ್ತೆ, ಅದನ್ನೊಂದು ಪ್ರೆಸ್ ಮಾಡಿದ್ರೆ ಈ ಒಂದು ವಿಡಿಯೋ ಬಹಳಷ್ಟು ಜನಕ್ಕೆ ತಲುಪುತ್ತೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಹೈಪ್ ಮಾಡಿ, ಎಲ್ಲರಿಗೆ ಈ ಒಂದು ವಿಡಿಯೋಸ್ನ ಮುಟ್ಟು ಹಾಗೆ ಮಾಡಿ ಅಂತ ನನ್ನ ಕಳಕಳಿಯ ಮನವಿ ಸ್ನೇಹಿತರೆ. ಸೊ ಗೆಲುವಿನ ದೃಷ್ಟಿಕೋನ ನಿಮ್ಮ ಪ್ರಕಾರ ಏನು ಅಂತ ಕಾಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.